ಬೊಂಬೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಕಾಫಿನಾಡು ಚಿಕ್ಕಮಗಳೂರಲ್ಲಿ ಕನ್ನಡಿಗರ ಕಣ್ಮಣಿ, ಕಲಾ ರಸಿಕರ ಆರಾಧ್ಯ ದೈವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಲಾಯಿತು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ನಗರದ ಹೃದಯ ಭಾಗವಾಗಿರುವ ಆಜಾದ್ ಪಾರ್ಕ್ನಲ್ಲಿ ಪುನೀತ್ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾದ ಐಕೆ ಓಂಕಾರೇಗೌಡ, ಚಿತ್ರಕಲಾ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಬಿಎಲ್ ಶಂಕರ್, ಸಾರಾ ಗೋವಿಂದು, ಶಾಸಕರಾದ ಸಿಟಿ ರವಿ, HD Thammaiah, TD Rajegowda, HK Suresh, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಪುತ್ಥಳಿ ನಿರ್ಮಾಣಕ್ಕೆ ಧನ ಸಹಾಯ ಮಾಡಿದ ವಿದ್ಯಾಭಾರತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಹಾಗೂ ವಿ ಸ್ಟಾರ್ ವೆಲ್ನೆಸ್ ಪ್ರೈವೇಟ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಡಾಕ್ಟರ್ ಅಫ್ಸರ್ ಹಿಂದೂಸ್ತಾನಿ ಮಾತನಾಡಿದರು.
ಹಸಿರಾಗಲಿ karnataka, ಉಸಿರಾಗಲಿ ಕನ್ನಡ, ತಾಯಿ ಕನ್ನಡಾಂಬೆಗೆ ಜಯವಾಗಲಿ. ಎದೆ ತಟ್ಟಿ ಹೇಳು ನಾನು ಭಾರತೀಯನೆಂಬ, ಗರ್ವದಿಂದ ಬಾಳು ನಾನು ಕನ್ನಡಿಗನೆಂಬ. ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಹೃದಯದಲ್ಲಿ ಕನ್ನಡ ಭಾಷೆ ಇರಲಿ. ಹಸುಗೆ ಕರು ಚಂದ, ನವಿಲಿಗೆ ನರ್ತನ ಚಂದ, ತಾಯಿಗೆ ಮಗು ಚಂದ, ಶಿಕ್ಷಕರಿಗೆ ವಿದ್ಯಾರ್ಥಿ ಚಂದ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಚಂದವೋ ಚಂದ. ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ, ಪ್ರೀತಿಪೂರ್ವಕವಾಗಿ, ಹೃದಯ ಅಂತರಾಳದಿಂದ ಎಲ್ಲ ಗಣ್ಯರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳು ತುಂಬಾ ದೂರದಿಂದ ಪಯಣ ಮಾಡಿ ಒಬ್ಬ ಸಾಧಕ, ಹಿಂದಿಯಲ್ಲಿ ರಾಜೇಶ್ ಖನ್ನಾ ಮೇರು ನಟ, ಆದ್ರೆ ಅವರ ಸಾವು ಆಗಿದ್ದು 2 ದಿನ ನಂತರ ಗೊತ್ತಾಯಿತು. ಆದ್ರೆ ನಮ್ಮ ಪುನೀತ್ ಅಣ್ಣವರ ಸಾವು ಅಲ್ಲಿ ಲಕ್ಷಾಂತರ ಜನ ಸಮುದ್ರ ಅಲೆ ರೀತಿಯಲ್ಲಿ ಹರಿದು ಹರಿದು ಬಂದರು. ಕಾರಣ, ಸಮಾಜದಲ್ಲಿ ಯಾವ ವ್ಯಕ್ತಿ ಸಮಾಜದ ದುಃಖವನ್ನು ದೂರ ಮಾಡ್ತಾನೆ ಅಂಥವ್ರಿಗೆ ನಾವು ಕನ್ನಡಿಗರು ಹೃದಯದಲ್ಲಿ ಇಟ್ಕೊಳ್ತೀವಿ, ಅವ್ರಿಗೆ ಆರಿಸ್ತೀವಿ, ಪೂಜಿಸ್ತೀವಿ. ಆ ವ್ಯಕ್ತಿ ರಾಜ ಇಲ್ಲದೆ, ಯಾವದ ರಾಷ್ಟ್ರಪತಿ ಇಲ್ಲದೆ, ಮುಖ್ಯಮಂತ್ರಿ ಇಲ್ಲದೆ, IAS IPS ಇಲ್ಲದೆ ಇವತ್ತು ಹೈಯೆಸ್ಟ್ ಟ್ರೆಂಡಿಂಗ್ ಆಗಿ ನಡೀತಿರುವಂತ ಇವತ್ತು ಆ ವ್ಯಕ್ತಿ ಇದ್ರೆ karnataka ದಲ್ಲಿ ಹಳ್ಳಿಯಿಂದ ಡೆಲ್ಲಿ ತನಕನೂ ಇವತ್ತು ಹೆಸರುವಾಸಿ ಆಗಿರುವಂತ ಸತ್ತ ನಂತರ karnataka ದ ಮೂಲೆ ಮೂಲೆಯಲ್ಲಿ ಗಲ್ಲಿ ಗಲ್ಲಿಗಳಿಗೆ ಒಂದು ಬಡಾವಣೆಗಳಿಗೆ ಹೆಸರಿಟ್ಟಿರುವಂತ ಒಬ್ಬ ಧೀಮಂತ, ಸತ್ತ ಮೇಲೂ ಮರಣ ಹೊಂದ ಮೇಲೆ ಬದುಕ್ತಿರುವಂತ ಒಬ್ಬ ಮೇರು ನಟ ಅಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅಣ್ಣ ಅವರು. ಇವತ್ತು ಅವರ ಮಡದಿಯವರು ಅಮೆರಿಕದಿಂದ ಎರಡೇ ದಿನ ಹಿಂದೆ ಇವತ್ತು ಬಂದಿದ್ದು ಕಾರಣ ನಮ್ಮ ಚಿಕ್ಕಮಗಳೂರಿನ ರಾಜ್ಕುಮಾರ್ ಸಂಘದ ಸಂಘಟನೆ ಕಾರ್ಯಕರ್ತರು ಅಷ್ಟು ಬಲಿಷ್ಠವಾಗಿದ್ದಾರೆ. ಅವ್ರು ಮಾಡಿರುವಂತಹ ಕಾರ್ಯಕ್ಷೇತ್ರಕ್ಕೆ ಇದಕ್ಕಿಂತ ಮುಂಚೆ ಅವ್ರ ತಂದೆ ಅವರು ಈ ಧ್ವಜಾರಂಭವನ್ನು ಬಂದು ಮಾಡಿದ್ರು. ಆ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಅತ್ಯಂತ ಇವತ್ತು ಯಶಸ್ವಿಯಾಗಿದೆ. ಎಲ್ಲ ಗಣ್ಯರುಗಳಿಗೆ ವಂದಿಸುತ್ತಾ ತಮಗೆಲ್ಲರೂ ಸುತ್ತ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. Thank you so much.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.